ಮಾಳಿಂಗರಾಯನ ಬೀರದೇವ ಬೀರದೇವರ ಎದಕ್ಕೆ ಕಾಡ್ದ ಅಂತ ಕೇಳಿದ್ವಿ. ಹಿಂದಕ್ಕಾದ್ರೂ ಕೇಳಿವು, ಈಗಾದ್ರೂ ಕೇಳ್ತೀವಿ.
ಒಟ್ಟ ಹೇಳುತ್ತಾನ ಬಿಡಂಗಿಲ್ಲ ನೀವ್ ಎಲ್ಲಿ.
ಗಾಬ್ರಿಗ
ಏಯ್,
ಮಾತಾಡ್ಲಾತಾನು, ಮಾತಾಡ್ ಮಾತಾಡ್ ನೀವು ಮಾತಾಡಿ.
ಬೀರದೇವ್ರ ಎಲ್ಲ ಕಾಡಿದ್ ಗೊತ್ತೈತಿ, ಎದಕ್ ಕಾಡ್ದ?
ಹಾ ಹೇಳಿ. ಹೌದ್ ಹೌದ್.
ಅವ್ ಕಾಡಿದಕ್ಕ, ಏ ಇಲ್ಲಿ ನೋಡಿಲ್ಲ, ಕಾಡಿದಕ್ಕ
ಹಾ ಕೇಳಿ,
ಎಲ್ಲಾರ ಮಾಸ್ತರ ಎಲ್ಲಾರ ಆಡ್ಬೇಡ ಮಾಸ್ತರ ಹೇಳ್ತಾನೆ. ತಿಳ್ ಅದ್ ಅದನ್ನ ಕೇಳಬಾರ್ದು. ತಿಳಿದ್ರೆ ಹೇಳ್ತಾರ, ತಿಳಿಲಿಕ್ಕೆ ಬಿಡ್ತಾರ.
ನೀವು ಕೇಳ್ರಿ ನೀವು.
ಕೇಳಾಕ ಇರ್ತಾನ.
ಹಾ.
ಹಾ, ಎದ್ರ ಸಲ ಕಾಡ್ದ? ಬೀರದೇವ್ರ ಮಾಳಿಂಗರಾಯ ಏನ್ ಕೊಟ್ಟ ಕೋಣ ಇದನ್ನ ಹೇಳ್ಬೇಕು. ಇದು ಬೀಜ ಇಲ್ಲದ ಬೆಳೆ ಮಾಡ್ದ, ಇದ ಅವ್ರ ಇದ್ರದಿಂದ ಬೀಜ ಬಿತ್ತು ಬೆಳೆ ಮಾಡ್ಯಾರ. ಅವನ್ ಕೋಣ ಏನ್ ಕೊಟ್ಟ ಅದನ್ನ ಹೇಳು.
ಸಂತೋಷ ಐತಿ. ಎಲ್ಲಾ ಕಡೆ ದೊಡ್ಡ ಶೇನೆ ಆಗಿನಂತ, ಇಲ್ಲಿ ನಮ್ಮೂರಾಗ ಶೇನೆ ಆಗ್ಬೇಡ ಅಂತ ಬಲಿಯಾಗ ಹೋಗಿತಾರ, ನಮ್ಗೆ ಗೊತ್ತಿತ್ತು ಕಾಯದ ಹಾಕಿ. ಒಂದ್ ಮಣ್ಣೂರ್ ರೇಣುಕಾನ್ ಜೋಡಿ ನಮ್ಮ ಕಾರ್ಯಕ್ರಮ ಇದ್ದು ಪೀಳಿಗ್ಯಾಗ ಎಲ್ಲಿ ಕೂತಿದೇನೋ ಪುಣ್ಯಾತ್ಮ ಗೊತ್ತಿಲ್ಲ. ಇಲ್ಲಿ ಬಂದು ಬಲಿಯಾಗ ಹೋಗೋದಾನ, ಅಲ್ಲಿ ಬಂದು ಯಾರು ಅನ್ಬೇಕ ತೊದಲ ಬಗ್ಗೆ ಬಾಳ ಕೆಟ್ಟದಾನ, ಅವನು ಕೆನಕಿದ್ರೆ ನೀವು ಬಾಳ ಕೆಟ್ಟ ಹಾಕಿರ ಅಂತ ಹೇಳಿ ಅವ್ರು ಬಲಿಯಾಗ ಹೋಗುದು ನಾನು ಎತ್ತಿ ಹಿಡ್ದಾನ ಅಲ್ಲಿ ಪೀಳಿಗ್ಯಾಗ. ಇವತ್ತು ನಮ್ಮ ಊರಾಗ ನಾನು ಹೋಗಿಲ್ಲಕತ್ತಾನ. ಇಲ್ಲಿ ಸಂತೋಷ ಐತಿ. ಇದಕ್ಕೆ ಅನ್ನೋದು ನಮ್ಮವ್ರಂತ ಅನ್ನೋದು ಎದಕ್ಕ ಇದಕ್ಕೆ. ಬೀಳಗಿ ಗ್ರಾಮದೊಳಗೆ ಇಡೀ ಸಭಾನೆ ನನ್ನ ಅಪ್ರೋಚ್ ಇದ್ರು ಕೂಡ ಅಲ್ಲಿ ಇವತ್ತಿನ ದಿವಸ ನನ್ನ ಎತ್ತಿ ಹಿಡಿದು ನನ್ನ ಪ್ರಶ್ನೆ ಉತ್ತರ ಹೇಳಿಕೊಟ್ಟವ್ರು ಯಾರಂದ್ರೆ ನಮ್ಮ ತಿಪ್ಪನ್ ಕಾಕ ಸಭಾದೊಳಗೆ ಕೈ ಎತ್ತಿರ್ತಕ್ಕಂಥ ಮಾತು ಬಹಳ ಸಂತೋಷ ಐತಿ. ಅವರು ಒಂದು ಮಾತನ್ನ ಕೇಳಿದ್ರು, ಏ ತಮ್ಮ ಇರ್ಲಿ
ನಾವೇನ್ ಸ್ವಂತ ಮಾಡಿಲ್ಲ, ನಮ್ ಗುರಾಪ್ ಮತ್ತೆ ತಳಬೀಸಿಲ್ಲ. ನಾವು ನಿಮ್ಗತ್ತ ಒಬ್ರು ಕಲ್ತದ್ ಮಾತನ.
ಒಟ್ ನನಗೆ ತಿಳಿದಷ್ಟು ಹೇಳ್ತೀನಿ. ಯಾಕಂದ್ರ ಓಲ್ಡ್ is a gold. ಇವು ನೀವು ಇದ್ದದ್ ಹೊಸ ಇದು ಎಲ್ಲ ಬೋಲ್ಡ್ ಇವು ಇರ್ಲಿ. ಯಾಕಂತ ಕೇಳಿದ್ರೆ ತಮಗ ಅನುಭವ ಆದಷ್ಟು ಕೂಡ ನಮಗ ವಯಸ್ಸಾಗಿಲ್ಲ. ಈ ಡೊಳ್ಳಿನ ಸಂಘದ ಇದು ಇದೊಂದು ಸಾಹಿತ್ಯ ಸಂಭ್ರಮ ಹೆಂಗಂದ್ರೆ ಇದೊಂದು ಹರಿವಂತ ಸಾಗರ್ ಇದ್ದಂಗಿಲ್ಲ, ಹಂಗೇನ ಹರಿತಾ ಹೋಗ್ತಿರ್ತೈತಿ. ಇದೊಂದು ಸಮುದ್ರ ಅಂತ ಹೇಳ್ಯಾರ, ಈ ಗಾಂಧರ್ವ ವಿದ್ಯೆಕ ಸಮುದ್ರ ಅಂತ ಹೇಳ್ಯಾರ. ನಮ್ಮ ಕಾಕವ್ರು ತಿಪ್ಪನ್ ಕಾಕವ್ರು ಹೇಳಿದ್ರು, ಮಾಳಿಂಗರಾಯನ ಬೀರದೇವರು ಕಾಡ್ಬೇಕಾದ್ರ ಕಾರಣ ಯಾಕ? ರಗಡ್ ಮಂದಿ ಇದ್ರಲ್ಲ, ಕೋಟ್ಯಾನು ಕೋಟಿ ಇದ್ರು. ಆದ್ರೆ ಮಾಳಿಂಗರಾಯನ ಯಾಕೆ ಕಾಡ್ಬೇಕಂತ ಅವಂಗೆ ಯಾಕೆ ಹುಲಿ ಹಾಲು ಬೇಕ ಬೇಡ್ಬೇಕಾಯ್ತು? ಯಾಕ್ರಿ? ಸಿದ್ಧ ಬೀರದೇವರಿಗೆ ಶಿಡಿಯಾನ ಸಿಗಿ ಮಠದ ಮುಂಜಾನೆ ಬಂದ ಶಿಷ್ಯ ಸಂಜೆಗೆ ನಿಂದಿರ್ತಿದಿಲ್ಲ, ಸಂಜೆಗೆ ಬಂದ ಶಿಷ್ಯ ಮುಂಜಾನೆ ನಿಂದಿರ್ತಿದ್ದಿಲ್ಲ.
ಬೇಕಾದಂತ ಶಿಷ್ಯನನ್ನು ಹಿಡ್ಕೊಂಡು ಬಂದ್ರು ಕೂಡ ಬೀರ್ ದೇವರು ಬಲ್ಯಾಕ ನಿಂದಿರ್ತಿಲ್ಲ. ಮುಂಜಾನೆ ಬಂದಿರ್ತಕ್ಕಂತ ಶಿಷ್ಯ ಸಂಜೆಗೆ ಓಡಿ ಹೋಗವ, ಸಂಜೆಗೆ ಬಂದ ಶಿಷ್ಯ ಮುಂಜಾನೆ ಹೋಗವ. ಅವಾಗ ಬೀರ್ ದೇವರು ನನಗೆ ಎಂತ ಶಿಷ್ಯನನ್ನು ಪಡ್ಕೋಬೇಕಂತ ವಿಚಾರ ಮಾಡಿದ ಕಾಲಕ್ಕ ಬೀರ್ ದೇವರ ಗೋಡಾಗೇರಿ ಗುಡ್ಡದೊಳಗೆ ಹಗಲು ಹನ್ನೆರಡು ವರ್ಷ, ಇರುಳು ಹನ್ನೆರಡು ವರ್ಷ, ಇಪ್ಪತ್ನಾಲ್ಕು ವರ್ಷ ತಪಸ್ಸರಿಯನ್ನು ಮಾಡಿದ್ರು. ತಪಸ್ಸರಿಯನ್ನು ಮಾಡಿದಾಗ ಪರಮಾತ್ಮ ಬೀರ್ ದೇವರು ಯಾಕೆ ತಪಸ್ಸರಿಯನ್ನು ಮಾಡ್ತಾನ ಅಂದ ಕಾಲಕ್ಕ ಕೈಲಾಸ ಬಿಟ್ಟು ಮರಿತಕ್ಕ ಬಂದು ಬೀರ್ ದೇವರು ಬಲ್ಯಕ್ಕೆ ನಿಂದಿರ್ತಾರ. ಅವಾಗ ಬೀರ್ ದೇವರು ಮೈ ತುಂಬಿ ಎಲ್ಲ ಹುತ್ತು ಬೆಳೆದಿತ್ತು, ಮೈ ಎಲ್ಲ ಹುತ್ತು ಬೆಳೆದಿತ್ತು, ತಮ್ಮ ಜಡಿಯೆಲ್ಲ ಹುತ್ತಿನೊಳಗೆ ಮಣ್ಣಿನೊಳಗೆ ಆವರಿಸಿಕೊಂಡು ಬಿಟ್ಟಿದ್ದು. ಆ ಹುತ್ತಿಗೆ ಬಂದ ಪರಮಾತ್ಮ ಕೈ ಹಚ್ಚಿದ. ಪರಮಾತ್ಮ ಕೈ ಹಚ್ಚಿದ ತಕ್ಷಣ ಹುತ್ತೆಲ್ಲ ಮೈಯೆಲ್ಲ ಬಿಚ್ಚಿ ಬಿತ್ತು. ಅವಾಗ ಬೀರ್ ದೇವ್ರು ಕೇಳ್ತಾನೆ, ಎಲ್ಲೋ ಬೀರಪ್ಪ, ನೀ ತಪಸ್ಸರಿ ಮಾಡ್ಬೇಕಾದ್ರೆ ಕಾರಣ ಏನಾಗೈತೋ ಹೇಳಂದ. ಅವಾಗ ಬೀರ್ ದೇವ್ರು ಹೇಳ್ತಾನ, ಭಗವಂತ ನನಗೆ ಶಿಷ್ಯನನ್ನ ಸಾಕಷ್ಟು ಸಾರಿ ಶಿಷ್ಯರನ್ನ ನೋಡಿನಿ, ಮುಂಜಾನೆ ಒಂದ್ ಶಿಷ್ಯ ಸಂಜೆಗೆ ನಿಂತಿಲ್ಲ, ಸಂಜೆಗೆ ಬಂದ್ ಶಿಷ್ಯ ಮುಂಜಾನೆ ನಿಂತಿಲ್ಲ, ಇಂಥ ಶಿಷ್ಯರು ನನಗೆ ಬ್ಯಾಡಪ್ಪ, ನನಗೆ ಸಾವಿನಿಗೆ ಬೇರಾಗಿ ಸವಿಬೇಕು, ಸಿರಗಾದ ಕೊಟ್ಟಾಗಿ ನವಿಬೇಕು, ನಾನು ಎಷ್ಟು ಕಾಡಿದ್ರು ಕೂಡ ಹಿಂದೆ ಸರಿಬಾರ್ದು, ಅಂತ ಶಿಷ್ಯನ ನಾನು ಹುಡುಕಿ ಕೊಡಂದ ಕಾಲಕ್ಕೆ ಪರಮಾತ್ಮ ಸಾಕ್ಷಾತ್ ತೋರುತ್ತಾನ. ಡೋಣಜಿ ಕೆರಿ ಮ್ಯಾಲ ಬಾರಾಮತಿ ಹೊಟ್ಟೆಲಿ ಹುಟ್ಟಿ ಬಂದಿರತಕ್ಕಂತ ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪರ ಬರ್ತಾರ. ಬಿಳಿ ಕುದುರೆಯಲ್ಲಿ ಮಾಳಿಂಗರಾಯ ಬರ್ತಾನ, ಕೆಂಪು ಕುದುರೆಯಲ್ಲಿ ಜಕ್ಕರಾಯ ಬರ್ತಿರ್ತಾನ. ಮಾಳಿಂಗರಾಯ ನನ್ನ ಬೆನ್ನ ಹೋಗು, ನಿನ್ನ ಕಲಿಯುಗದೊಳಗೆ ಹಳ್ಳಿ ಹಳ್ಳಿಗೆಲ್ಲ ಬಿಳಿ ಗುಡಿ ಕಟ್ಟಿ ಜಗದಾಗ ಪಲ್ಲಕ್ಕಿ ಜೈಬೇರಿ ಹೊಡೆಸುವಂಗ ಶಿಷ್ಯ ನಿನಗೆ ಸಿಗ್ತಾನ ಪರಮಾತ್ಮ ಆಶೀರ್ವಾದ ಪಡ್ಕೊಂಡು ಬಂದ ಕೃಷ್ಣ ಡೋಣಜ್ ಕೆರಿ ಅವರು ಮಾಳಿಂಗರಾಯನ ಕೂಡಿದ್ರು. ಅಲ್ಲಿ ಮಾಳಿಂಗರಾಯನ ಕೂಡಿಕೊಂಡು ಗುರು ಬೀರ ದೇವರು ಸಿದ್ಧ ಮಾಳಿಂಗರಾಯ ಕಾಡಬಾರದು ಕಾಡಿದ, ಬೇಡಬಾರದು ಬೇಡದ, ಗಾಂಜಿ ದೇವರು, ಗಾಂಜಿ ದೇವರು, ಜುಮುಕ್ ಮಂಡೂರು ದೇವರು, ಅಲ್ಲಗಾಡ ದೇವರು, ಕ್ವಾನೂರು ಮಠದಾಗಿರ್ತಕ್ಕಂಥ ಕರಿಸಿದ್ದ ದೇವರು, ಲಿಂಗ ಬೀರ ದೇವರು ಹೊರತು ನಿಮ್ಮ ಮೇಲೆ ಗುಡ್ಡದ ಹುಲಿ ಹಾಲು ಬೇಡದಕ್ಕಾಗಿ ನನ್ನಪ್ಪ ಮಾಳಿಂಗರಾಯ ಹೋಮದ ಕಮಲಿ ನೇಮದ ಬೆತ್ತ ಬಂಡಾರ ಚೀಲ ಬಂಗಾರ ಗಿಂಡಿ ಬಲಗಾಯ ಹಿಡ್ಕೊಂಡು ಗುರುವಿಗೆ ಶರಣ ಮಾಡಿ ಜತ್ತಿ ನಾರಾಯಣಪುರಕ್ಕೆ ಬಂದು ತಾಯಿ ಆಶೀರ್ವಾದ ಪಡ್ಕೊಂಡು ಹೋದ ಹುಲಿ ಹಾಲು ಸಿಕ್ಕೋಲ್ಲ ಮಾತು ನೆನಪಿಗೆ ಇಟ್ಕೊಂಡು ಜತ್ತಿ ನಾರಾಯಣಪುರಕ್ಕೆ ಬಂದ. ಜತ್ತಿ ನಾರಾಯಣಪುರಕ್ಕೆ ಬರುವ ತಾಯಿ ಕಣ್ಣು ಮಂಚದ ಮೇಲೆ ಮಲ್ಕೊಂಡಿರ್ತಾಳ. ತಾಯಿ ನೆಪ್ಸಿದ್ರೆ ಎಲ್ಲಾದ್ರೂ ಪಾಪಕ್ಕೆ ಪೀಡದಿಲ್ಲ ಅಂತ ತಾಯಿ ನೆಪ್ಸುದು ಬೇಡ ಬಾಕಲ ಹೊರಗೆ ನಿಂತ ವಿಚಾರ ಮಾಡ್ತಾನ ಮಾಳಿಂಗರಾಯ. ಅವಾಗ ತಾಯಿ ಕಣ್ಣು ಕನಸು ಬಿಡ್ತದ, ನನ್ನ ಮಗ ಮನೆಗೆ ಬಂದಂಗಾಗೈತಿ, ಬಾಕಲ ತೆಗದಂಗಾಗೈತಿ ಕನಸು ಬಿದ್ದ ಕಾಲಕ್ಕೆ ಚಟ್ನ ಎದ್ದು ಬಂದು ಪಟ್ನ ಬಾಗಲ ತೆಗೆದು ನೋಡ್ತಾನ ಮಗ ಮಾಳಿಂಗರಾಯ ಎದುರಿಗೆ ನಿಂತಿದ್ದ. ಮಗನ ಮಾರಿ ಮೇಲೆ ಕೈಯಾಡ್ಸಿ ಹೇಳ್ತಾಳ, ಯಪ್ಪ ಮಾಡಪ್ಪ, ಯಾರೇನಂದಾರು ಯಾರೇನಾಡ್ಯಾರು, ಹಾಲುಗಲ್ಲ ಮಾಡಿ ಹೌಳು ತುಟ್ಟಿ ಒಳಗೆ ಮಾಡಪ್ಪ, ಇಂಥ ಸತ್ತು ಸರೋದನಿಗೆ ಯಾಕೆ ಬಂದಿದ್ಯೋ ಮನೆಗೆ ಅಂತ ಕೇಳಿದಳು. ಅವಾಗ ಮಾಳಿಂಗರ ಹೇಳ್ತಾನ, ಯಾರೇನಂದಿಲ್ಲ, ಯಾರೇನು ಆಡಿಲ್ಲ, ಕಾಡಬಾರ್ದು ಕಾಡ್ಯಾನ, ಬೇಡಬಾರ್ದು ಬೇಡನ, ಈರು ಸೂರು ಲಿಂಗ ಬೀರನದವ್ರು ಹೊರತು ನಿಮ್ಮ ಮೇಲೆ ಗುಡ್ಡು ಹುಲಿ ಹಾಲು ಬೇಡನ ತಾಯಿ ತರುವಲ್ ಪಟ್ಟಿರುವ ಆಶೀರ್ವಾದ ಮಾಡ್ತಾಳ. ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿದ. ಅವಾಗ ತಾಯಿ ಕಣ್ಣ ಹೇಳ್ತಾರ, ಯಪ್ಪ ಮಾಳಪ್ಪ, ನಿನ್ನ ಗುರುವಿಗೆ ಸಂಜೆಗೆ ಬಂದ ಶಿಷ್ಯ ಮುಂಜಾನೆ ನಿಂತಿಲ್ಲೋ, ಮುಂಜಾನೆ ಬಂದ ಶಿಷ್ಯ ಸಂಜೆಗೆ ನಿಂತಿಲ್ಲ, ನಿನ್ನ ಪ್ರಾಣ ಹೊರಿಗೋಸ್ಕರ ಹುಲಿ ಹಾಲು ಬೇಡ ಮಾಳಪ್ಪ, ಹೆಚ್ಚಿನ ಗುರು ಇದ್ರ ಗಚ್ಚಿನ ಗುಡಿ ಒಳಗಿರಿ, ಇವತ್ತಿಗೆ ಅವನು ಶಿವ ಸಾಕ ಬಿಟ್ಟು ಬಿಡು. ಅವಾಗ ಮಾಳಿಂಗರ ಹೇಳ್ತಾನ, ತಾಯಿ ನಿನ್ನ ದಯಾ ಗುರುವಿನ ಕೃಪಾ ತಂದೆ ಆಶೀರ್ವಾದ ಒಂದಿತ್ತಂದ್ರೆ ಇದ್ರ ಹೊಳಿ ಎತ್ತನ ಚದುರ್ ಸೇವಾ ಮಾಡ್ತಾನೆ, ಮುಂದಿಟ್ಟ ಪಾದಕ್ಕೆ ಹಿಂದಿಡುದಿಲ್ಲ ಅಂತ ಹೇಳಿದ. ಮಗನ ಮಾತಿಗೆ ಮೆಚ್ಚಿ ತಾಯಿ ಕಣ್ಣ ಹೇಳ್ತಾಳ, ಯಪ್ಪ ಮಾಳಪ್ಪ, ಸತ್ಯ ಚಿದ್ರ ಹೊಟ್ಟಿನ ಹುಟ್ಟಿ ಹುಷಿ ಮಾತು ನುಡಿಲಿಲ್ಲ ಮಾಳಪ್ಪ, ನೆಲ್ಲಕ್ಕೆ ಬಾನಾಗಲಿ ಪಲ್ಲಕ್ಕೆ ಮದುವೆ ಆಗಲಿ ಸೂರ್ಯ.
ಚಂದ್ರ ಇರುವರಿಗೆ ನೆಲವಂತ ಗಂಗೆ ಹರಿವರಿಗೆ ಪಾರಂದ ಪರಿರು ಹೈ ಹೈಗಳ ಬೆಳೆಗುಡಿ ಕಂಡು ಜಗದಾಗ ನಿನ್ನ ಪಲ್ಲಕ್ಕಿ ಜೈಬೇರ್ ಹೊಳ್ಳಿತ ತಾಯಿ ಕಂಡ ಮಗನಿಗೆ ಆಶೀರ್ವಾದ ಮಾಡಿದಳು ಪುಣ್ಯಾತ್ಮರೇ. ತಾಯಿ ಆಶೀರ್ವಾದ ಪಡ್ಕೊಂಡು ಹೊರತು ನಿಮ್ಮೆಲ್ಲ ಗುಡ್ಡಕ್ಕೆ ಬಂದ ಹುಲಿ ಹಾಲು ತಂದು ಗುರುವಿಗೆ ಸೇವೆಗೈದ. ಶಿಡಿಯಾರ ಸೀಗಿ ಮಾಡಿದ ಹೊಟ್ಟಿಲೆ ಅಲಗಾಡಿ ಬೆನ್ನಿನ ಬೆಳಕನ್ನು ತೋರಿ ಶಿವ ಪಾರ್ವತಿಯರ ಧರಣಿಗಿಳಿಸ್ಕೊಂಡ ನನ್ನಪ್ಪ ಮಾಳಿಂಗರಾಯ. ಆದ್ರೆ ಬೀರ್ ದೇವ್ರು ಮಾಳಿಂಗರಾಯ ಏನು ಕೊಟ್ಟ ಅಂತ ನಮ್ ಕಾಕಾರ ಕೇಳ್ತಾರ. ಬೀರ್ ದೇವ್ರು ಮಾಳಿಂಗರಾಯ ಏನು ಕೊಟ್ಟ ಅಂತ ಕೇಳಿದ್ರ ಮಾಳಿಂಗರಾಯ ಗುರುವಿನ ಬಲ್ಯಕ್ಕೆ ನಿಂತು ಕೇಳ್ತಾನೆ, ಗುರುನಾಥ ನಿನ್ನ ಆಶೀರ್ವಾದವನ್ನು ನನಗಾಯ್ತು, ನಾನು ತುಂಬಾ ಸಂತೋಷ ಆಗಿನ ಅಂತೇಳಿ ಮಾತು ಹೇಳಿದ ಕಾಲಕ್ಕೆ ಬೀರ್ ದೇವ್ರ ಒಂದು ಮಾತು ಹೇಳ್ತಾನೆ, ಮಾಳಪ್ಪ ನನ್ನ ಸಲುವಾಗಿ ಸಾನಿಗೆ ಬೇರೆ ಸೌದದಿ ಸಿರಿಗಾಂಧ ಕೊಟ್ಟಾಗಿ ನವದಿದಿ, ನೀ ಏನ್ ಬೇಡ್ತಿ ಬೇಡ ಅಂತ ಹೇಳ್ದ. ಅವಾಗ ಮಾಳಿಂಗರಾಯ ಏನ್ ಹೇಳ್ದ, ಕಲಿಯುಗದೊಳಗೆ ನಿನ್ನಿಂದ ನನಗೇನು ಬೇಡಪ್ಪ, ನಾ ಎಲ್ಲಿ ಇರ್ತನಲ್ಲ ನನ್ನ ದರ್ಶನಕ್ಕೆ ನೀ ಬಂದ್ರ ಸಾಕಂತ ಹೇಳಿ ಕಿಶನ್ ಗುರುವಿನಿಂದ ವಚನ ಪಡ್ಕೊಂಡ ಮಾಳಿಂಗರಾಯ. ಪ್ರತಿ ವರ್ಷನೂ ಕೂಡ ಗುರುವಿನ ಬೆಟ್ಟಿಗೆ ಶಿಷ್ಯ ಹೋಗುದಿಲ್ಲ, ಮಾಳಿಂಗರಾಯನ ಬೆಟ್ಟಿಗೆ ಹುನ್ನೂರು ಬೀರ ಪಿನ್ನು ಆದ್ರೂ ಕೂಡ ವರ್ಷಕ್ಕೊಮ್ಮೆ ಬಂದ ಕಿಶನ್ ಶಿಷ್ಯನಿಗೆ ಭೇಟಿ ಕೊಡ್ತಾನ. ಇದು ಶಿಷ್ಯಗೆ ಕೊಟ್ಟಿರ್ತಕ್ಕಂಥ ಗುಣ ಗುರು ಬೀರ್ ದೇವ್ರ ಅಂತ ಹೇಳಿ ಇದಿಷ್ಟು ನನಗೆ ತಿಳಿದೈತೆ. ಸತ್ಯ. ತುಂಬಾ ತುಂಬಾ ಧನ್ಯವಾದಗಳು.